ಎಸ್.ಎಲ್. ಭೈರಪ್ಪನವರಿಗೂ ನಮಗೂ ಇರುವ ನಿಕಟ ಅನನ್ಯ ಸಂಬಂಧ ಅಂದರೆ ಮಾನವೀಯತೆಯ ತುಡಿತ, ಇಲ್ಲದವರ ಪರವಾಗಿ ಅವರಿಗಿದ್ದ ಧೋರಣೆ ಮತ್ತೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಸಲುಹಿದ ರೀತಿ. ಇದು ಎಸ್.ಎಲ್. ಭೈರಪ್ಪ ಅವರಿಗೂ ಒಡನಾಡಿಗೂ ಮತ್ತು ನಮ್ಮಗಳಿಗಿರುವ ಸಂಬಂಧ. 33 ವರ್ಷಗಳ ಹಿಂದಿನ ಮಾತು ಹೇಳ್ತಾ ಇರೋದು. ನನ್ನ ಪರವಾಗಿ, ನನ್ನ ಸಂಸ್ಥೆಯ ಪರವಾಗಿ, ಸ್ಟ್ಯಾನ್ಲಿ ನಾನು ಬೇರೆ ಧರ್ಮದವರು ಅನ್ನುವ ರೀತಿಗಿಂತಲೂ ಹೆಚ್ಚಾಗಿ ಮನುಷ್ಯರಾಗಿ ಸಂಘಟಿತರಾಗಿದ್ದೀರಿ ಎನ್ನುವಂಥ ಒಲವು ಇದು ನಮ್ಮನ್ನು ಸೆಳೀತಿತ್ತು ಮತ್ತು ಅವರು ನಮ್ಮನ್ನು ಸಮಾಧಾನ ಚಿತ್ತವಾಗಿ ಇಟ್ಟರು. ಯಾವುದೇ ಕಾರಣಕ್ಕೂ ಆತಂಕ ಪಡಬೇಡಿ ಹಣಕ್ಕೆ, ನೀವೇನು ಮಾಡ್ತಿದ್ದೀರಾ ಕೆಲಸವನ್ನು ಮುಂದುವರಿಸಿ ಅನ್ನುವ ಅನನ್ಯ ಪ್ರೀತಿ ಇದೆಯಲ್ಲ, ಅದು ನಮಗೂ ಭೈರಪ್ಪನವರಿಗಿದ್ದಂಥ ಸಂಬಂಧ. ಪ್ರತಿ ಹೆಜ್ಜೆಯಲ್ಲಿಯೂ ನಿರ್ದಿಷ್ಟತೆ, ಗುರಿ ಮತ್ತು ತಾಳ್ಮೆ, ಸಹಬಾಳ್ವೆ, ಇದು ಅವರ ನಮಗೆ ಹೇಳ್ಕೊಡುವಂಥ ಅಂಶ. ಎಲ್ಲರೂ ಬಲಪಂಥೀಯ ಮನುಷ್ಯ, ಮನುವಾದಿ, ನಾನು ಆ ರೀತಿಯ ಪದ ಬಳಸಲಾರೆ. ಯಾಕೆಂದರೆ ಅವರ ಒಲವಿನ ಒಡನಾಟದಲ್ಲಿದ್ದವನು, ಅನ್ನ ತಿಂದವನು, ಅವರ ಬೇರೆ ಒಂದು ಖಾಸಗಿ ಲೋಕವನ್ನು ಕಂಡುಕೊಂಡವನು. ನಾನು ನಿಮಗೆ ಕೊಟ್ಟಂಥ ಫೋಟೋದಲ್ಲಿ ಅವರ ಬಲಭಾಗದಲ್ಲಿ ಕೂತಂಥವ್ರು ಫಾತಿಮಾ ಅಂತ ಮುಸ್ಲಿಂ ಮಹಿಳೆ, ಮೋಸ್ಟ್ಲಿ ಜಿಲ್ಲಾ ಪಂಚಾಯತಿಲೆಲ್ಲೋ ಕೆಲಸ ಮಾಡ್ತಿದ್ದಾರೆ. ಅದ್ರ ಪಕ್ಕ ಇರ್ತಕ್ಕಂಥವಳು ಭಾರತಿ ಅಂತೇಳಿ, ಆಗ ಮಕ್ಕಳನ್ನು ಸಂರಕ್ಷಿಸಿ ಕರೆತರ್ತಿದ್ದಂಥ ಲೈಂಗಿಕ ದೌರ್ಜನ್ಯಕ್ಕೊಳಗಾದಂಥ ಮಹಿಳೆ. ಅದ್ರ ಪಕ್ಕ ಇದ್ದಂಥವಳು ದಲಿತ ಮಹಿಳೆ ಜಯಮ್ಮ. ಅದ್ರ ಪಕ್ಕ ಇರುವಂಥವಳು ನಾಗಮಣಿ ಅಂತ, ಕಳ್ಳತನದ ಕೇಸಲ್ಲಿ 9 ಕೇಸನ್ನು ಹಾಕಿಸ್ಕೊಂಡು 9 ಜನ ಪೊಲೀಸ್ ಆಫೀಸರ್ ಸಸ್ಪೆಂಡ್ ಆಗಿದ್ದಂಥ ಹೆಣ್ಮಕ್ಳು. ಆ ಥರದ ಒಂದು ಭಾರಿ ಕೆಟ್ಟ ಪರಿಸ್ಥಿತಿಯಲ್ಲಿ ಬದುಕುತ್ತಿದ್ದಂಥ ಜನರು ಗೊತ್ತಿದ್ದು ಅವರ ನಡುವೆ ಕೂತು ಯಾವ ಆತಂಕವೋ ಯಾವ ಪರಿಸ್ಥಿತಿಯೋ ಏನೋ ಅವರನ್ನು ಈ ಸ್ಥಿತಿಗೆ ತಳ್ಳಿಬಿಟ್ಟಿದೆ ಅಂತೇಳಿ ಮಕ್ಕಳೊಟ್ಟಿಗೆ ಕೂತು ಮಾತಾಡ್ತಾ ಅವರಿಗೊಂದು ಲೋಟ ಹಾಲು, ನಿರಂತರವಾಗಿ ಊಟ ಕೊಡುವ ಪ್ರಕ್ರಿಯೆ ಇತ್ತಲ್ಲ ಸರ್, ಅದು ಭಾರೀ ದೊಡ್ಡದು. 33 ವರ್ಷದ ಹಿಂದೆ ಕೊಟ್ಟ ದುಡ್ಡು 35,000 ರೂಗಳು. ಅದು ಆಗಿನ ಕಾಲದಲ್ಲಿ 3.5 ಸೈಟ್ ಬರ್ತಿದ್ವೋ ಏನೋ. ಮತ್ತು ಅವ್ರು ಯಾವತ್ತೂ ಚೆಕ್ ಮೂಲಕನೇ ಕೊಡ್ತಿದ್ದಂಥದ್ದು. ಮತ್ತು ನನ್ನನ್ನು ಕೇಳಿದ್ದವರು ವೈಯಕ್ತಿಕವಾಗಿ, ನೀನು ಸ್ವಲ್ಪ ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರಂತಲ್ಲಪ್ಪ, ಜಮೀನು ಇದೆಯಂತಲ್ಲ, ಏನು ಮಾಡ್ತಿದ್ಯಾ? ಇಲ್ಲ, ನಾನು ಇದಕ್ಕೆ ತೊಡಗಿಸ್ಕೋಬೇಕು. ದುಡ್ಡಿಗೆ ಯೋಚನೆ ಮಾಡಬೇಡ, ತಿಂಗಳು ಆಯಿತು ಅಂದರೆ ಬಾ. ನಾನೇ ಮುಜುಗರದಿಂದ ಹೋಗ್ತಿರ್ಲಿಲ್ಲ. ನಮ್ಮ ಸುಘೋಷ್ ಕೌಲಗಿ ಅಂತ, ಕೌಲಗ ಮೇಲ್ಕೋಟೆಯ ಕೌಲಗಿಯವರ ಮಗ, ಅವರು ಫೋನ್ ಮಾಡಿಬಿಟ್ಟಿರೋರು. ನನಗೆ ಫೋನು ಏನೂ ಇರಲಿಲ್ಲ ಸರ್ ಆಗ. ಆಗ ಪರಶು ಬಂದಿಲ್ಲ, ಸಿಕ್ಕಿದ್ರೆ ಹೇಳು ಅಂತ. ನಂಗೆ ಗೊತ್ತಿದ್ದು ಅಥವಾ ಸ್ಟ್ಯಾನ್ಲಿ ಬರಲಿಲ್ಲ ಅಂತ ಗೊತ್ತಿದ್ದು ದುಡ್ಡು ಇಸ್ಕೊಳಕ್ಕೆ ಬಂದಿಲ್ಲ ಅಂತ ಅವ್ರದ್ದು. ಏನು ಮಾಡ್ತಿದ್ದಾನೋ ಏನೋ ಮುಜುಗರದ ಮನುಷ್ಯ, ಕಳಿಸು ಇಲ್ಲಿ ಫಸ್ಟು ಅಂತ ಅನ್ನೋರು. ನೀವು ಕೊಟ್ಟು ದುಡ್ಡಿನ ಬಗ್ಗೆ ಪೇಪರ್ ಬರೆದ್ಬಿಡೋಣ ಸರ್, ದೊಡ್ಡ ಅಮೌಂಟ್ ಅಲ್ವಾ. ಮೊದಲು ಆ ಕೆಲಸ ಮಾಡಬೇಡ, ಯಾವುದೇ ಕಾರಣಕ್ಕೂ ಮಾಡಬೇಡ. ಹಾಂ ಹ್ಞೂ ಮತ್ತು ಅವ್ರು ಯಾವತ್ತೂ ನನಗೇನನ್ನು ಇರಲಿಲ್ಲ ಸರ್. ಕೇಳಿಸ್ಕೊಳ್ಳೋದು ಬಿಟ್ಟರೆ ಒಡನಾಡಿಯಿಂದ ಕೆಲವೇ ಕೆಲವು ವರ್ಡ್ಗಳಲ್ಲಿ ದಾಖಲಿಸ್ಬೋದೇನೋ. ನಮ್ಮ ಸುಮಾರು ಮೀಟಿಂಗಿನ ಒಟ್ಟು ಅವಧಿ ತಗೊಂಡ್ರೆ ಅವರಾಗಿ ಮಾತಾಡಿದ್ದು 30-40 ನಿಮಿಷ ಇರ್ಬೋದು ಅಷ್ಟೇ. ಅವ್ರು ಹೇಳ್ತಾ ಇದ್ದಿದ್ದು ಗೋಲ್ ಮತ್ತು ನಿನ್ನ ಕರ್ತವ್ಯದಲ್ಲಿ ಯಾವುದಕ್ಕೂ ಮೋಸ ಮಾಡಬೇಡ ಮತ್ತು ಈ ಮಕ್ಕಳನ್ನು ಭಾರಿ ಜೋಪಾನ ಮಾಡು, ಬೆನ್ನು ಕಟ್ಟಿಕೊ ಅನ್ನುವಂಥ ಮಾತುಗಳು ಹೇಳ್ತಿದ್ರಲ್ಲ, ಅದು ತುಂಬ ದೊಡ್ಡದು. ಇದು ನಮಗೂ ಎಸ್.ಎಲ್. ಭೈರಪ್ಪ ಅವ್ರಿಗಿದ್ದ ಸಂಬಂಧ. ಇದು ನಮ್ಮ ಅಗ್ನಿ ಶ್ರೀಧರ್ ಅವರಿಗೆ ಹೇಗೋ ಗೊತ್ತಿತ್ತು, ಅವರಿಗೆ ಮೊದಲಿಂದನೂ ಗೊತ್ತಿತ್ತು. ಅವರ ಯಾರೋ ಸ್ನೇಹಿತರೊಬ್ಬರು ಅವ್ರದ್ದು ಎಲ್ಲವನ್ನು ದಾಖಲಿಸಬೇಕು ಅಂದ್ಕೊಂಡಿದ್ದಾರೆ, ವಾಯ್ಸ್ ರಿಕಾರ್ಡ್ ಮಾಡಿಕೊಂಡು ಅವ್ರ ಕಾದಂಬರಿಗಳನ್ನ ಕಂಪ್ಯೂಟರೀಕರಣಗೊಳಿಸ್ಬೇಕು ಅಂತ ಎಲ್ಲ ಇದೆ ಅಂತ, ನೀನು ಕೇಳು, ನಿನಗೆ ತುಂಬ ಚೆನ್ನಾಗಿ ಪರಿಚಯ ಅಂತಲ್ಲ ಅಂತ ಹೆಂಗೋ ಹಿಂಗೆ ಸುದ್ದಿ ಹಬ್ಬಿಟ್ಟಿತ್ತು. ಇಲ್ಲ, ನಾನು ಕೇಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಪುನಃ ರೇಗಾಡ್ಕೊಂಡು ಫೋನ್ ಮಾಡಿದ್ರು, ಏನು ಇಷ್ಟತ್ರ ಇದ್ದು ಒಂದು ಮಾತು ಕೇಳಕ್ಕೇನು ಅಂತೇಳಿ. ಸರಿ ಆಯಿತು ಅಂದ್ಬಿಟ್ಟು ಹೋದೆ. ಹಿಂಗೆ ಯಾರೋ ಕೇಳ್ತಿದ್ರು, ಏನು ಹೇಳೋದು ಅಂತ ಅಂದೆ. ನಿನ್ಗೆ ಯಾವ ವ್ಯವಹಾರವೂ ಗೊತ್ತಾಗೋದಿಲ್ಲ, ಸೇವಾವಧಿಯಲ್ಲಿ ನೀನಿರು, ನಿನಗೆ ಕೆಲವು ಗೊತ್ತಾಗಲ್ಲ, ಇದನ್ನೇ ಹಿಂಗೆ ಹೇಳಿದರು ಅಂತಲೇ ಹೇಳು ಅಂತ ಅಂದರು. ಇದು ಆಮೇಲೆ ಗೊತ್ತಾಯಿತು ಅವರ ದೊಡ್ಡತನ ಹೇಗೆ ಅಂತ ಹೇಳಿ. ಮತ್ತು ಅವರು ವ್ಯವಹಾರವನ್ನೇ ಬೇರೆ, ಸಾಹಿತ್ಯದ ವ್ಯವಹಾರವನ್ನು ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು ಅವ್ರಿಗೆ ಗೊತ್ತಿರ್ಬೋದು. ಎಷ್ಟು ಸ್ಟಡಿ ಮಾಡ್ತಾರೆ ಅದೊಂದು ಎಸ್.ಎಲ್. ಭೈರಪ್ಪ ಅವರ ವಿಚಾರದಲ್ಲಿ ನನಗನ್ಸಿತ್ತು. ಎರಡನೇದು, ಒಂದು ಕಾಲಘಟ್ಟದಲ್ಲಿ ಜಯಪ್ರಕಾಶ್ ನಾರಾಯಣ ಬಗ್ಗೆ ಒಂದು ಬುಕ್ ಬರೀತಿದ್ರು. ಆಗ ಮೇಲ್ಕೋಟೆಯ ಸುರೇಂದ್ರ ಕೌಲಗಿ ಜನಪದ ಸೇವಾ ಟ್ರಸ್ಟು ಅವರೊಟ್ಟಿಗೆ ಅವರ ಬಿಹೇವಿಯರ್ಸನ್ನು ಕೂಡ ದಾಖಲಿಸ್ಕೊಳ್ತಾ ಇದ್ರು.
ಒಂದು ಕಾದಂಬರಿಯನ್ನು ಬರಿಬೇಕಾದರೆ ಅದಕ್ಕಿರುವ ಸಿದ್ಧತೆ, ಪೂರ್ವಾಪರ ಮತ್ತು ವಿವೇಚನೆ, ಯೋಚನೆ ಮತ್ತು ತಿಳುವಳಿಕೆ, ಜ್ಞಾನ, ಅಭಾಭಾಭಾಭ ದೊಡ್ಡ ದೊಡ್ಡದು. ಇದನ್ನು ನಾವು ಕಣದಲ್ಲಿ ಕಲ್ತಿದ್ದೇವೆ ಅಷ್ಟೇ. ಅದೊಂದು ಬೃಹತ್ ಮರ, ಆ ಕೆಳಗಡೆ ಒಂದು ಎಲೆ ಆಗಲಿಕ್ಕೆ ಅಷ್ಟೇ ನಾವು ಇಷ್ಟಪಡ್ಬೋದು. ಅದೂ ಸಾಧ್ಯ ಇಲ್ವೇನೋ ಭೈರಪ್ಪರ ವಿಚಾರದಲ್ಲಿ. ನಾವು ಇತ್ತ ಬಲಪಂಥೀಯರೂ ಅಲ್ಲ, ಇತ್ತ ಎಡಪಂಥೀಯರೂ ಅಲ್ಲ. ಈ ಗೊಂದಲದಲ್ಲಿ, ಈ ಸನ್ನಿವೇಶದಲ್ಲಿ ಇದ್ದ ಸಂದರ್ಭದಲ್ಲಿಯೂ ಕೂಡ ಅವರ ತುಡಿತ ಬಿದ್ದಿದ್ದು, ಮನುಷ್ಯನಾಗುವ ಕಡೆ ನೀನಿರೋ, ಮಾನವೀಯತೆಯ ಪ್ರತಿಬಿಂಬಿತನಾಗಿರೋ, ಮತ್ತು ಈ ಮಕ್ಕಳಿಗೆ ಮೊದಲು ಮುಸ್ಲಿಮರ ರೀತಿ ಅಲ್ಲಿ ನಿರುದ್ಯೋಗ ಇಲ್ಲ ಅವರಲ್ಲಿ, ಆ ರೀತಿ ಇವರು ಪ್ರತಿಯೊಬ್ಬರೂ ಸ್ಕಿಲ್ ವರ್ಕ್ ಕಲಿಬೇಕು ಅನ್ನುವಂಥದ್ದು ಅವರ ಹಕ್ಕೊತ್ತಾಯಗಳಲ್ಲಿ ಒಂದಾಗಿತ್ತು. ಇದು ನಂಬ್ತಿರೋ ಬಿಡ್ತಿರೋ, ಅವ್ರ ಥರನೇ ಸ್ಕಿಲ್ ಓರಿಯೆಂಟೆಡ್ ಆದ ಕೆಲಸವನ್ನು ಮಾಡಿಸ್ಲೇಬೇಕು ಅಂತ ಅವ್ರು ಹೇಳಿದ ಮಾತಿಗೆ ಏನು ಹೇಳಬೇಕು ಗೊತ್ತಿಲ್ಲ, ಹೇಗೆ ಹೇಳಬೇಕು ಗೊತ್ತಿಲ್ಲ. ಅದೇ ರೀತಿಯಾಗಿ ನಮ್ಮ ಒಡನಾಡಿಯಲ್ಲಿದ್ದಂಥ ಬಾನು ಮೇಡಮ್ ಅವರು ಮುಸ್ಲಿಮು, ಅವರು ಅಪಾರ ಅಭಿಮಾನಿ ಈಕೆದು. ದುಡ್ಡು ಬೇಡ ಅಂತ ಅನ್ನೋ ಸ್ಥಿತಿಲಿ ಇರಲಿಲ್ಲ ನಾನು. ಅವ್ರೇನೋ ಕೊಟ್ಟರೆ, ಹಿರಿಯರೊಬ್ಬರು ಕೊಟ್ಟರು ಅಥವಾ ನನ್ನ ಆತ್ಮೀಯರಲ್ಲಿ ಒಬ್ಬರು ಕೊಟ್ಟರು, ನನ್ನ ಅನನ್ಯತೆಯ ಹೃದಯ ಒಂದಿಷ್ಟು ಕಾಸು ಕೊಡ್ತು ಅಂತೇಳಿ ಬರ್ತಿದ್ದೆ. ಒಂದು ಸಂತೋಷ ಇರ್ತಿತ್ತು. ಭೈರಪ್ಪ ಅವರ ಮನೆಯವರು ಕೂಡ, ಅಕ್ಕವರು ಒಂದು ದಿವಸ ನಮ್ಮನ್ನು ಹರ್ಟ್ ಮಾಡಲಿಲ್ಲ. ಭೈರಪ್ಪ ಅವ್ರು ನೋಡೋಕೆ ಬಂದ್ರ ಬನ್ನಿ ಅಂತ ಹೇಳಿ ಅಲ್ಲಿ ಒಳಗಡೆ ಕುಂಡ್ರಿಸಿ ಅವ್ರ ಪಡೆಗೆ ಅವ್ರಿಗೆ ಕಾಫಿನೋ ತಿಂಡಿನೋ ಕೊಡೋರು ಸರ್.
ಸರ್, ಸಾಮಾನ್ಯವಾಗಿ ಭೈರಪ್ಪ ಅವ್ರನ್ನ ನೋಡೋದಕ್ಕೆ ಆಗ್ತಾನೆ ಇಲ್ಲ, ಮನೆಗೆ ಯಾರನ್ನೂ ಸೇರಿಸ್ತಿರ್ಲಿಲ್ಲ ಅನ್ನೋ ಮಾತಿದೆ. ನಿಮಗೆ ಆ ಅನುಭವ ಇನ್ನು ಸ್ವಲ್ಪ ಹೇಳಿ.
ಯಾವತ್ತೂ ಇಲ್ಲ ಸರ್. ಈ ಥರದ್ದೇ ಸುಳ್ಳು ತಟವಟಗಳು ಹರಿದಾಡ್ತವೆ. ಭೈರಪ್ಪ ಅವ್ರನ್ನ ನಾನು ಫೋನ್ ಮಾಡಿ ಹೋಗ್ತಾ ಇದ್ದೆ. ಯಾಕೆ ಅಂದರೆ ಅವರು ಸಾಹಿತ್ಯ ಕೃಷಿಯಲ್ಲಿ ತೊಡ್ಕೊಂಡಿದ್ರು, ಅಧ್ಯಯನದಲ್ಲಿದ್ದರು, ಬರ್ಬೋದಾ ಅಂತ ಕೇಳ್ತಿದ್ದೆ. ಪರಶುರಾಮ್ ಈಗೇನೋ ಮಾಡ್ತಿದ್ದೀನಿ, ಇಂಥ ಸಮಯಕ್ಕೆ ಬಂದ್ಬಿಡಪ್ಪ ಅನ್ನೋ. ನಾನಂಥ ಸಮಯಕ್ಕೆ ಬರ್ತೀನಿ ಅಂದರೆ ನಾನೊಬ್ಬ ಸಾಮಾನ್ಯಲ್ಲಿ ಸಾಮಾನ್ಯ ಕಾಯ್ತಾ ಇರೋರು ಸರ್. ಆಮೇಲೆ ಇಲ್ಲಿಂದ ಅಕ್ಕ ಮೇಲ್ಗಡೆ ಇರೋರು, ಪಾಪ ಅವ್ರಿಗೂ ಮಂಡಿ ನೋವು, ಮೇಲ್ಗಡೆ ಫೋನ್ ಮಾಡೋರು, ಪರಶುರಾಮ್ ಬಂದಿದ್ದಾರೆ ಬನ್ನಿ ಅಂದರೆ ಈಗ ಬಂದೆ ಅಂದ್ಬಿಟ್ಟು 2 ನಿಮಿಷದಲ್ಲಿ ಇಳಿದ್ಬಿಡೋರು. ಅವ್ರು ಹೇಳಿದ ಟೈಮಿಗೆ ಕರೆಕ್ಟಾಗಿ ಹೋಗ್ಬೇಕಾಗಿತ್ತು ಅಷ್ಟೇ. ಆ ಒಂದು ಆ ಥರದ್ದು ಅಮ್ಮು ಬಿಮ್ಮು ಇಲ್ವಲ್ಲ ಸರ್, ನಿಮಗೆ ಕೊಟ್ಟ ಫೋಟೋನೇ ಹೇಳುತ್ತಲ್ಲ. ಅವ್ರಿಗೆ ಪಾಪ ಬ್ಯಾಕ್ ಪೇನ್ ಅಂದರೆ ಅಂತಿಂಥದ್ದಲ್ಲ, ಆ ಭಾರಿ ದೊಡ್ಡ ಪೇನು. ಅಂಥ ಪೇನಲ್ಲೂ ಕೂಡ ನೆಲದಲ್ಲಿ ಕೂತ್ಕೊಳ್ಳುವಂಥದ್ದು ಇದೆಯಲ್ಲ, ನಾನು ಅರ್ಕಲ್ ಚಾಪೆ ಮೇಲೆ ಕೂತ್ಕೋತಿದ್ದಿದ್ದಿದೆಯಲ್ಲ, ಅವ್ರಿಗೋಸ್ಕರ ಪಕ್ಕದ ಮನೆಯಿಂದ ಒಂದು ಕಂಫರ್ಟ್ ಆಗಲಿ ಅಂದ್ಬಿಟ್ಟು ವೈರಲ್ಲಿ ಎಳೆದಿದ್ದ ಚೇರು ಅದರಲ್ಲಿ ಕೂತ್ಕೊಳ್ಳೋರು. ಮತ್ತು ಚೆಕ್ ಬರೆದು ಕೊಟ್ಬಿಡೋರು. ಇದು ಯಾವ ರೀತಿ ಋಣ ತೀರಿಸಲಿ ಅವ್ರದನ್ನು? ನಾನು ಈ ಮಾತನ್ನು ಹೇಳಿದರೆ ಸಂಶಯಕ್ಕೆ ಆಸ್ಪದ ಕೊಡ್ಬೋದು. ಎಲ್ಲೂ ಕೂಡ ಹೊರಗಡೆ ಬರಲಿಕ್ಕೆ ಹೇಳಲಿಲ್ಲ. ಈಗ ಭಾಳಷ್ಟು ಜನ ಏನೇನೋ ಮಾತಾಡ್ತಾರೆ. ಅವರ ಮಗ ರವಿಶಂಕರ್ ಅವ್ರ ಕಡೆಯಿಂದಲೂ ಕೂಡ ಅವರು ಯುಕೆಲಿದ್ದರು. ಆಗ ನನ್ನ ಸಂಸ್ಥೆಗೆ 25,000 ರೂಪಾಯಿಗೆ ಅವ್ರ ಮೂಲಕನೂ ವರ್ಗಾಯಿಸಿದರು. 95, 96ರಲ್ಲಿ ವರ್ಗಾಯಿಸಿದರು. ಅವ್ರ ಮಗ ಅವರು ಕೂಡ ತಂದೆಯ ಮಾತಿಗೆ ಇಲ್ಲ ಅನ್ಲಿಲ್ವೋ ಏನೋ, ಕಳಿಸ್ಕೊಟ್ಟಿದ್ರು ಸರ್. ಅದೆಲ್ಲ ಒಂದು ದೊಡ್ಡ ವ್ಯಕ್ತಿತ್ವಗಳು ಅವು. ಈ ಹಿನ್ನೆಲೆಯಲ್ಲಿ ನಾನು ಮಾತಾಡಲಾರೆ. ಕುಟುಂಬ ಅಂತ ಹೇಳಿದರೆ ಅಪ್ಪ ಹೇಳಿದ್ದಕ್ಕೆ ಕಾರಣದಿಂದಲೇ ನನಗೆ ಹಣ ಕಳಿಸಿದ್ದಿದೆಯಲ್ಲ, ಅದು ದೊಡ್ಡದು ನನಗೆ. ಅಲ್ಲಿ ಮತ್ತೇನನ್ನು ನಾನು ಹುಡುಕ್ಲಾರೆ, ಮತ್ತೇನನ್ನೋ ಕೇಳಲಾರೆ. ನನ್ನ ಮನಸ್ಥಿತಿಯನ್ನು, ನನ್ನ ಸಂಸ್ಥೆಯ ಎಲ್ಲ ಸ್ಥಿತಿಯನ್ನು ಅರಿತು ಅದಕ್ಕೆ ಧ್ವನಿಯಾಗಿ ನಿಂತ್ಕೊಳ್ಳೋದಿದೆಯಲ್ಲ, ಧ್ವನಿಯಾಗಿ ಕೂತ್ಕೊಳ್ಳೋದಿದೆಯಲ್ಲ, ಅದು ದೊಡ್ಡದು. ಆ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಬಂದಿದ್ದರು. ಅದರಲ್ಲಿ ನಮ್ಮ ಕೆ ರಾಮದಾಸು ಬಂದಿದ್ದರು. ಮತ್ತು ಎಸ್.ಎಲ್. ಭೈರಪ್ಪ ಅವರು ಕರೆದಿದ್ವಿ. ಇಲ್ಲಿ ಬಲಪಂಥೀಯ ಧೋರಣೆ ಇರುವಂಥವ್ರು, ಎಡಪಂಥೀಯ ಧೋರಣೆ ಇರುವಂಥವ್ರು ಮರೆತು ಕೆಲವು ಕ್ಷಣ ಮನುಷ್ಯರಾಗುವ ಪ್ರಕ್ರಿಯೆಯಲ್ಲಿ ನಾವು ಇರೋಣ ಅಂತ ಹೇಳಿ ಮತ್ತು ಸ್ಕಿಲ್ ಓರಿಯೆಂಟೆಡ್ಗೆ ಮತ್ತೆ ಮತ್ತೆ ನನ್ನನ್ನು ಒತ್ತಡ ಹೇರ್ತಾಯಿದ್ರು. ನೋಡು, ಅವರನ್ನು ನರ್ಸ್ ಮಾಡು, ನೋಡು ಅವರನ್ನು ವೈದ್ಯರಾಗಿ ಕನಸು ಕಾಣಬೇಡ, ಅವ್ರು ನರ್ಸ್ ಆದರೆ ಅವ್ರು ಓದುವ ದಾಹ ಬಂದರೆ ಅವರನ್ನು ಅವರೇ ಮುಂದುವರಿಲಿಕ್ಕೆ ಹೇಳು, ಈ ರೀತಿ ಅವರು ತಿದ್ದುತ್ತಿದ್ದದ್ದು. ಮತ್ತು ಎರಡನೇ ಪದವಿಗೆ ಅವಕಾಶ ಮಾಡಿಕೊಡ್ಬೇಡ, ಎರಡನೇ ಪದವಿ ಏನಿದ್ರು ಅವ್ರ ಕಾಲ ಮೇಲೆ ಓದಬೇಕು, ಮತ್ತೆ ಕೆಲಸ ಮಾಡು ಅನ್ನುವಂಥದ್ದು ಹೇಳ್ತಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಭಾರಿ ಆತ್ಮೀಯವಾಗಿ ಹೇಳ್ತಾಯಿದ್ರು. ಪರಶುರಾಮ್ ನನಗೆ ಅಡುಗೆ ಬರುತ್ತೆ ಅನ್ನೋ ವಿಚಾರವನ್ನೂ ಹೇಳ್ತಲೇ, ನಾವು ಈ ಮಾಂಸ ತಿನ್ನುವ ಜಗತ್ತೊಳಗಡೆ ಈ ಬಾಂಬೆಯ ಹೋಟೆಲ್ಗಳು ಹೆಂಗೆ ಬೇರೆ ಜನಾಂಗವನ್ನು ಸೆಳಿಬೇಕಾಗಿತ್ತು, ಎಲ್ಲ ಬೇರೆ ಬೇರೆ ಕಡೆಯಿಂದ ಬಿಹಾರಿಗೂ ಅಲ್ಲಿಂದ ಇಲ್ಲಿಂದ ಎಲ್ಲ ಬರೋರು, ಅವರು ನಾನ್ ವೆಜಿಟೇರಿಯನ್ ಹುಡ್ಕೊಂಡು ಹೋಗ್ಬಿಡೋರು. ವೆಜಿಟೇರಿಯನ್ ಹೋಟ್ಲ್ಗಳನ್ನ ಪಾಪ್ಯುಲಾರಿಟಿ ಮಾಡಬೇಕು ಅನ್ನೋ ಕಾರಣಕ್ಕೆ ಆಲೂಗೆಡ್ಡೆಗೆ ಹೆಂಗೆ ಮಸಾಲೆ ಹಾಕಿ ಅಡುಗೆ ಮಾಡಿಸ್ತಿದ್ವಿ ಅಂತ ಹೇಳ್ತಾಯಿದ್ರು. ಎಲ್ಲಿ ಮಲಗ್ತಿದ್ದೆ ಅಂತ ಅನ್ನೋದು ಹೇಳ್ತಿದ್ರು. ಆ ಇರುವೆಗಳು, ಆ ಜಿರಳೆಗಳು, ಆ ಕಥೆಯನ್ನು ಮಕ್ಕಳಿಗೆ ಬಿಂಬಿಸೋದಿದೆಯಲ್ಲ ಸರ್, ಅದನ್ನು ವರ್ಗಾಯಿಸೋದಿದೆಯಲ್ಲ, ಅವರು ಎಲ್ಲಾದರೂ ಅಹಂಕಾರ ಪಡಲಿಕ್ಕೆ ಸಾಧ್ಯನಾ? ಅಮ್ಮು ಬಿಮ್ಮು ತೋರಿಸ್ಲಿಕ್ಕೆ ಸಾಧ್ಯನಾ? ಕೆಲವರೊಟ್ಟಿಗೆ ಅಮ್ಮು ಬಿಮ್ಮು ತೋರಿಸಿರೋದು ಅದು ನನಗೆ ಗೊತ್ತಿಲ್ಲ. ಇವು ಹಂಗೆ ಇರ್ತವೆ. ಅವರು ಕೆಲವು ವಿಷಯದಲ್ಲಿ ಕಠೋರವಾಗಿ ಇರ್ತಿದ್ರು. ಅದು ನಿನಗೆ ಗೊತ್ತಾಗಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳ್ತಿದ್ರು. ಇಲ್ಲ ಅಂದರೂ ನನಗೆ ಗೊತ್ತಾಗಲ್ಲ. ಆಮೇಲೆ ವ್ಯವಹಾರಕ್ಕೆ ಇಟ್ಬಿಡ್ತಾರೆ ಕೆಲವು ವಿಚಾರದಲ್ಲಿ, ಆ ವ್ಯವಹಾರಕ್ಕೆ ನೀನು ಭಾಗಿಯಾಗಬೇಡ ಅನ್ನುವಂಥದ್ದು. ಪ್ರೀತಿ ಅನ್ನುವ ವಿಚಾರದಲ್ಲಿ ಅಥವಾ ಮಾನವೀಯತೆಯ ಸೇವೆ ಅನ್ನುವ ವಿಚಾರದಲ್ಲಿ ಯಾವತ್ತೂ ವ್ಯವಹಾರ ಆಗಬಾರ್ದು ಅನ್ನುವಂಥ ವಿಚಾರವನ್ನು ಅವರು ಸ್ಪಷ್ಟಪಡಿಸ್ಬಿಟ್ಟಿದ್ರು.
ಒಡನಾಡಿಗೆ ಆವಾಗಿಂದ ಆವಾಗ ಬರ್ತಾ ಇದ್ರ ಭೈರಪ್ಪ ಅವರು?
2016-18ರವರೆಗೂ ಬರ್ತಾಯಿದ್ರು ಸರ್. ಮತ್ತು ಅವರಿಗೆ ಬ್ಯಾಕ್ ಪೇನ್ ಜಾಸ್ತಿ ಆಯಿತು ಒಂದು. ಎರಡನೇದು, ನಾವು ನಿರಂತರ ಒತ್ತಡದಲ್ಲಿ ಸಿಕ್ಕಾಕೊಂಡ್ವಿ. ಅಪರೂಪಕ್ಕೊಮ್ಮೊಮ್ಮೆ ಫೋನ್ ಮಾಡ್ತಾಯಿದ್ರು, ಬರಲೇ ಇಲ್ವಲ್ಲ ಅಂತೇಳಿ. ಮತ್ತು ಅವ್ರಿಗೆ ಯಾವಾಗಲೂ ನೆನಪಾದಾಗ ನಾನು ಹೋಗ್ತಾಯಿದ್ದೆ. ಮತ್ತು ಅವರಿಗೆ ಮೋಸ್ಟ್ಲಿ ನನಗೆ ಗೊತ್ತಿಲ್ಲ, ಈ ವಿಶೇಷ ಭಟ್ರು ಅಥವಾ ಇನ್ನೊಬ್ಬರು ಭೈರಪ್ಪರವ್ರಿಗೆ ನುಡಿ ನಮನ ಪುಸ್ತಕ ತರಬೇಕು ಅಂತೇಳಿ ಯಾರೋ ಬರೆಸ್ಕೊಂಡ್ರು. ನಮ್ಮ ಒಳಗಿನ ವ್ಯಕ್ತಿತ್ವದ ಪರಿಚಯ ಮಾಡಿಕೊಡ್ಲಿಕ್ಕೆ. ಅದು ಪಬ್ಲಿಷ್ ಆಯಿತೋ ಇಲ್ವೋ ಗೊತ್ತಿಲ್ಲ ನನಗೆ ಆನೆಸ್ಟಾಗಿ, ಆದರೆ ಬರ್ಸ್ಕೊಂಡಿದ್ದಂತೂ ನಿಜ. ಆಮೇಲೆ ಇಷ್ಟು ವಿಷಯ ಗೊತ್ತಿತ್ತಲ್ಲ, ನಮ್ಮ ಒಡನಾಟ ಮತ್ತು ಭೈರಪ್ಪ ಅವ್ರ ಒಡನಾಟ, ಅದನ್ನು ನೀನು ದಾಖಲಿಸಲೇಬೇಕು ಅಂತ ಅಗ್ನಿ ಶ್ರೀಧರ್ ಅವರು ತುಂಬ ಹಕ್ಕೊತ್ತಾಯ ಮಾಡೋರು. ಅವ್ರನ್ನ ಬಲಪಂಥೀಯ ಮನೋಭಾವನೆಯಿಂದ ನೋಡ್ತಿದ್ದಾರೆ ಜಗತ್ತು, ಆದರೆ ಅವರು ಈ ಥರದವರೊಟ್ಟಿಗೆಲ್ಲ ಗುರುತಿಸ್ಕೊಂಡಿದ್ದವ್ರನ್ನ ವಿಚಾರವನ್ನು ನೀನು ಸ್ಪಷ್ಟವಾಗಿ ಹೇಳು ಅನ್ನುವಂಥ ಮಾತನ್ನು ಹೇಳ್ತಾಯಿದ್ರು. ಮತ್ತು ನನ್ನ ಸ್ಟ್ಯಾನ್ಲಿಯ ಬಗ್ಗೆ ವಿಶೇಷವಾದ ಕಾಳಜಿ ಮತ್ತು ಗೌರವ, ಮತ್ತು ಯಾವುದೇ ಕಾರಣಕ್ಕೂ ವಿಚಲಿತರಾಗಬಾರ್ದು, ಧೈರ್ಯಗುಂದಬಾರ್ದು ಅನ್ನುವ ವಿಚಾರದಲ್ಲಿ ನಮ್ಮ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಿದೆ. ಕೆಲವು ವಿಷಯದಲ್ಲಿ ಅವರು ನಮ್ಗೆ ಹೇಳಲಿಲ್ಲ, ಆದರೆ ಕೆಲವು ಕಾರಣದಿಂದ ನಮ್ಮ ಪರವಾದಂಥ ಧೋರಣೆ ಉಳ್ಳವರಾಗಿದ್ದರು. ನಮ್ಮ ಪರವಾಗಿ ಅವರೂ ಕೂಡ ದೊಡ್ಡ ಗೋಡೆಯಾಗೇ ಉಳಿದಿದ್ದರು. ಅದನ್ನು ಸ್ಪಷ್ಟವಾಗಿ ಹೇಳ್ತಿದ್ದೆ. ಕೆಲವರು ಜನರೊಟ್ಟಿಗೆ ಜಗಳ ಆಗಿದೆ, ಭೈರಪ್ಪ ಅವರು ನಿಮ್ಮ ಸಂಸ್ಥೆಗೆ ಬರುತ್ತಾರೆ ಅಂತೇಳಿ. ಆಗ ನಾನು ಹೇಳಿದ್ದು, ಇಲ್ಲಿ ಕಾರುಣ್ಯವನ್ನು ಬೆಳೆಯುವಂಥ ಸಂಸ್ಥೆ ಬರದೇ ಇನ್ನೇನು ಮಾಡಬೇಕು ಅಂತ ಒಂದು ಘನ ವ್ಯಕ್ತಿತ್ವ ಒಂದು ನನ್ನಂಥ ಸಾಮಾನ್ಯನೊಟ್ಟಿಗೆ ಬರೋದು ಒಳ್ಳೆಯದಲ್ವೇ? ಮತ್ತೆಲ್ಲಕ್ಕಿಂತ ಹೆಚ್ಚಾಗಿ ಈ ಮಕ್ಕಳ ಒಡಲ ತುಂಬಿಸುವ ಅಂಶದಲ್ಲಿ ಅವರು ಇದ್ರಲ್ಲ ಸರ್, ಅದು ದೊಡ್ಡದಲ್ವೇ?